ಅಯ್ಯೋ, ನನಗಂತೂ ಸಾಕಾಗೋಗ್ಬಿಟ್ಟೈತೆ ಕಣ್ರಿ. ನಮ್ಮ ಅತ್ತೆ ಬಾಯ್ ಸುಮ್ಮನೆ ಇರಲ್ಲ ಕಣ್ರಿ. ಏನಾರು ವಟ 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 ಅಂತಾನೆ ಇರ್ತಾರೆ, ಅಂತಾನೆ ಇರ್ತಾರೆ. ನಾನು ಹೇಳ್ತೀನಿ, ಜಾಸ್ತಿ ಮಾತಾಡಕ್ ಹೋಗ್ಬೇಡ ಕಣತ್ತೆ, ಸುಮ್ಮನಿರತ್ತೆ, ಆಯಾಸ ಆಗುತ್ತೆ ಅಂತ. ಕೇಳಲ್ಲ, ಒಂದು ಮಾತಿಗೆ 20 ಮಾತಾಡ್ತಾರೆ. ನಂಗೆ ರೊಟ್ಟಿ ತಿನ್ನಂಗಾಗೈತೆ ಅಂದೆ, ರೊಟ್ಟಿ ಮಾಡ್ಕೊಡ್ಲಿಲ್ಲ ಅಂತಾರೆ ಒಂದ್ ದಿವಸ. ಇನ್ನೊಂದ್ ದಿವಸ ಅಂತಾರೆ, ಅಯ್ಯೋ ನಂಗೆ ಕೋಳಿ ಸಾರು ಮುದ್ದೆ ಉಣ್ಣಂಗಾಗಿತ್ತು, ಕೋಳಿ ಸಾರು ಮುದ್ದೆ ಮಾಡ್ಕೊಡ್ಲಿಲ್ಲ ಅಂತಾರೆ. ನಾ ಮಾಡಿದ ದಿವಸ ಅಯ್ಯೋ ನನಗೆ ಹೊಟ್ಟೆ ನೋವು, ಇದ್ಯಾಕೆ ಮಾಡಕ್ ಹೋದೆ ಅಂತಾರೆ. ಇವ್ರ ಹತ್ರ ಹೆಂಗ್ರಿ ಅಣಗೋದು? ಇನ್ನೇನ್ರಿ ಮಾಡ್ಕೊಡಕ್ಕಾಗುತ್ತೆ ಇವ್ರಿಗೆ? ಏನೋ ಮನೇಲಿ ಮಾಡಿದ್ದನ್ನ ಕೊಡ್ತೀವಪ್ಪ, ಸುಮ್ಮನೆ ಹೊಟ್ಟೆ ತುಂಬಾ ಬಿಗ್ಯಾಗಿ ತಿನ್ಬೇಕು, ಸುಮ್ಮನೆ ಆರಾಮಾಗಿರ್ಬೇಕು. ಹಂಗಲ್ಲ ಇವರು, ಅದ್ಯಾಕೆ ಮಾಡಕ್ ಹೋದೆ, ಹೊಟ್ಟೆ ಉರಿಯುತ್ತೆ, ಇದ್ಯಾಕೆ ಮಾಡಕ್ ಹೋದೆ, ವಾಂತಿ ಬಂದಂಗಾಗುತ್ತೆ, ಇದ್ಯಾಕೆ ಮಾಡಕ್ ಹೋದೆ, ನನಗೆ ಈಟಾಗೈತೆ, ಇದ್ಯಾಕೆ ಮಾಡಕ್ ಹೋದೆ, ನನಗೆ ಬೇದಿ ಆಗುತ್ತೆ ನೋಡಿ, ಇಂಥವು ಮಾತಾಡ್ತಾರೆ. ಬೆಕ್ಕಿಗೆ ಜ್ವರ ಬರಂಗೆ. ಕಷ್ಟ ಬಂದೈತೆ ಅಂತ ಯಾಕ್ರಿ ಸಾಯಕ್ ಹೋಗ್ಬೇಕು? ಇವತ್ ಕಷ್ಟ ಬರುತ್ತೆ, ನಾಳೆ ಸುಖ ಬರುತ್ತೆ. ಕಷ್ಟ ಕೊಟ್ಟವ್ರಿಗೆ ಕಷ್ಟ ಕೊಡ್ತಾನ ದೇವ್ರು? ಹಂಗೇನಿಲ್ಲ ತಾನೆ. ಕಷ್ಟ ಕೊಟ್ಟವ್ರಿಗೆ ಸುಖನೂ ಕೊಡ್ತಾನೆ, ಸುಖ ಇದ್ದವ್ರಿಗೆ ಕಷ್ಟನೂ ಕೊಡ್ತಾನೆ. ಎಲ್ಲ ಅದನ್ನ ಎದುರಿಸ್ಬೇಕು. ಕೆಲವ್ರು ಹಂಗಲ್ಲ, ಅವ್ ಏನಾರು ಒಂಚೂರು ಭಗವಂತ ಕಂಡುಬಿಟ್ಟ ಅಂದ್ರೆ ಸಾಕು, ಹಿಡಿಯಕ್ಕಾಗಲ್ಲ, ಹಂಗಾಡ್ತಾರೆ. ನಾವೇನು ಹಂಗಿಲ್ಲಪ್ಪ, ನಾವೆಲ್ಲ ಎಲ್ಲಾ ಟೈಮಲ್ಲೂ ಒಂದೇ ತರಕ್ಕಿರ್ತೀವಿ. ಸಾಯೋದು ಒಂದೇ ಏನ್ರಿ ದಾರಿ? ಹಾ, ಅದನ್ನೆಲ್ಲ ಎದುರಿಸ್ಬೇಕಪ್ಪ. ಕಷ್ಟ ಸುಖ ನೋವು ನಲಿವು ಏನೇ ಬರ್ಲಿ ಎದುರಿಸ್ಬೇಕು. ತಗೊಳ್ರಿ, ಈಗ ನಾವು ಸಾಯ ಸತ್ ಬಿಡ್ತಾರೆ ಕಣ್ರಿ. ಕಷ್ಟ ನಮಗೆ ಕಷ್ಟಪ್ಪ, ನಮ್ಗೆ ಎದುರ್ಸಕ್ಕಾಗಲ್ಲ ಅಂತ ಸತ್ ಹೋಗ್ಬಿಡ್ತಾರೆ. ನಮ್ಮಿಂದ ಯಾರಾದ್ರೂ ಬಂದ್ ಸಾಯ್ತಾರ? ಏನು ಇಲ್ಲ ತಾನೆ. ನಮ್ಮಿಂದ ಯಾರು ಬರಲ್ಲ. 4 ದಿವಸ ಕಣ್ಣ ನೀರ್ ಹಾಕ್ತಾರೆ, 11 ದಿವಸ ತಿಥಿ ಮಾಡ್ಕೊಂಡ್ ತಿಂತಾರೆ. ನಮ್ ಫೋಟೋನು ಇಡಲ್ಲ ಕಣ್ರಿ. ಎಲ್ಲಿ ದೆವ್ವ ಬಂದು ಹಿಡ್ಕೊಂಡ್ಬಿಡ್ತಾಳ ಅಂತ. ನನಗಂತೂ ಸಿಕ್ಕಾಬಟ್ಟೆ ಅಭಿಮಾನಿಗಳಾಗ್ಬಿಟ್ಟಿದ್ದಾರೆ ರೀ. ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಅಷ್ಟು ಖುಷಿ ಆಗುತ್ತೆ ಕಣ್ರಿ. ಅಷ್ಟು ಖುಷಿ ಪಡಿಸ್ತಾರೆ ಕಣ್ರಿ ಅಭಿಮಾನಿಗಳು. ಕೂರಕ್ ಬಿಡಲ್ಲ, ನಿಲ್ಲಕ್ ಬಿಡಲ್ಲ, ಮಲಗಕ್ ಬಿಡಲ್ಲ, ನೆಮ್ಮದಿಯಾಗಿ ಊಟ ಮಾಡಕ್ ಬಿಡಲ್ಲ. ಅಷ್ಟು ಇಷ್ಟಪಡ್ತಾರೆ ಕಣ್ರಿ. ತುಂಬಾ ಖುಷಿ ಆಗುತ್ತೆ ಕಣ್ರಿ. ಅವ್ರನ್ನ ಸಮಾಧಾನ ಮಾಡೋ ಹೊತ್ತಿಗೆ ನನ್ನ ಕಣ್ಣಲ್ಲಿ ನೀರು ಬರಲ್ಲ, ನನ್ನ ಕಣ್ಣ ರಕ್ತನೇ ಬರುತ್ತೆ. ಅವ್ರೇನು ನಮ್ಮನ್ನೇನು ಒಂದು ಆಟೋಗ್ರಾಫ್ ಕೇಳಲ್ಲ, ಒಂದು ಸೆಲ್ಫಿ ಕೇಳಲ್ಲ, ಏನೂ ಕೇಳಲ್ಲ ಕಣ್ರಿ. ಆದ್ರೆ ಬಡ್ಡಿ ಕೇಳೋದ್ ಬಿಡಲ್ಲ ನೋಡ್ರಿ. ಆವಾಗಲೇ ಜಾಸ್ತಿ ಮನ್ಸಿಗೆ ನೋವಾಗೋದು ನನಗೆ.
ಅಯ್ಯೋ ದೇವ್ರೆ, ಬಿಡ್ರಿ. ಸೊಪ್ಪು ಪಲ್ಯ ಬಾಣತಿಗೆ ಸಬ್ಬಕ್ಕಿ ಸೊಪ್ಪು, ಆಮೇಲೆ ನುಗ್ಗೆ ಸೊಪ್ಪು, ಪಾಲಕ್ ಸೊಪ್ಪು, ಇದೆಲ್ಲದಕ್ಕಿಂತಲೂ ಸಬ್ಬಕ್ಕಿ ಸೊಪ್ಪು ಕೊಡ್ರಿ. ಸಬ್ಬಕ್ಕಿ ಸೊಪ್ಪು ಪಲ್ಯ ಕೊಡ್ರಿ, ಹಾಲು ಚೆನ್ನಾಗಿ ಬರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಬಾಣತಿಗೆ ಹೆಲ್ತ್ಗೂ ತುಂಬ ಒಳ್ಳೆಯದು.